ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಇವತ್ತಿನ ಏನಿಲ್ಲ ಟಾಪಿಕ್ ಬಂದುಬಿಟ್ಟು ದನಗಳನ್ನು ಮೇಯಿಸಲಿಕ್ಕೆ ಬಿಟ್ವಿ ನೋಡಿ. ಇಲ್ಲೊಂದು ಹಲಸಿನ ಹಣ್ಣು ಬಿದ್ದಿತ್ತು, ಅದನ್ನು ತಿಂತಾ ಉಂಟು. ಅದಂದರೆ ತುಂಬ ಇಷ್ಟ ಅವರಿಗೆ, ದನಗಳಿಗೆ. ಅದು ತಿನ್ನದೆ ಹೋಗುವುದೇ ಇಲ್ಲ ತೋಟಕ್ಕೆ ಮೇಯಲಿಕ್ಕೆ, ಹುಲ್ಲು ಮೇಯಲಿಕ್ಕೆ. ಸೊ ಅದನ್ನೇ ಗಲಾಟೆ ಮಾಡ್ಕೊಂಡು ತಿಂತಾ ಉಂಟು. ಸೊ ಅದನ್ನೇ ತಿನ್ನಲಿಕ್ಕೆ ಸ್ವಲ್ಪ ಬಿಟ್ಟಿದ್ದೇವೆ. ನೆಕ್ಸ್ಟು ತೋಟಕ್ಕೆ ಹೋಗ್ತದೆ ಅದು ಮೇಯಲಿಕ್ಕೆ. ಹಾಗೆ ನೋಡಿ ಓಡ್ಕೊಂಡು ಹೋಯಿತು ಅದು ತಿಂದಾದ ಮೇಲೆ. ಹಿಂದೆ ಹೋಗ್ತಿದ್ವಿ. ಅದಂದರೆ ತುಂಬ ಮೇಯ್ದರೆ ತನ್ನಷ್ಟಕ್ಕೆ ಮೇಯ್ದರೆ ಹೊಟ್ಟೆ ಫುಲ್ ಆಗ್ತದೆ. ಈಗ ಕಟ್ಟಾಕಿದರೆ ಮಳೆ ಅಲ್ವಾ, ತುಂಬ ಕೆಸರು ಕೆಸರಾಗಿ ಉಂಟು. ಸೊ ಅದಕ್ಕೆ ಮೇಯಲಿಕ್ಕೆ ಕೂಡ ಸರಿಯಾಗೋದಿಲ್ಲ. ಸೊ ತನ್ನಷ್ಟಕ್ಕೆ ಫ್ರೀಯಾಗಿ ಮೇಯ್ದರೆ ಅದರ ಹೊಟ್ಟೆ ಕೂಡ ಫುಲ್ ಆಗ್ತದೆ, ಒಂದು ಒಂದು ಗಂಟೆ ಮೇಯ್ದರೆ. ಸೊ ನೋಡಿ ಓಡ್ಕೊಂಡು ಹೋಯಿತು, ನಾನು ಹಿಂದೆ ಹೋಗ್ತಾ ಇದ್ದೇನೆ. ಹಾಗೆ ನೋಡಿ ಅಲ್ಲಿ ಉಂಟು, ಎಲ್ಲ ಮೂರು ಕೂಡ ಉಂಟು. ಹಾಗೆ ಸ್ವಲ್ಪ ನೋಡುವ ಎಷ್ಟು ಮೇಯ್ತದಂತ. ಬನ್ನಿ ನೋಡಿ, ಅಲ್ಲಿ ಉಂಟು ಮೂರು ಕೂಡ ಜಗಳ ಮಾಡ್ತಾ ಇರೋದು. ಅದು ಚಿಕ್ಕ ಕರು ನೋಡಿ, ಅದು ಅದರ ಅಮ್ಮನ ಹತ್ರ ಹೋಗಿ ಜಗಳ ಮಾಡ್ತಾ ಉಂಟು, ಕೊಡ್ತಾ ಉಂಟು. ಸಾರಿ, ಅದು ಅದರ ಅಮ್ಮ ಅಲ್ಲ, ಇನ್ನೊಂದು ಈಚೆದು ಅದರ ಅಮ್ಮ. ಹಾಗೆ ಕೊಡ್ತಾ ಉಂಟು, ಅದರ ಮೇಲಕ್ಕೆ ಬಿಡುವುದಿಲ್ಲ ನೋಡಿ ಕೊಟ್ಟುದು. ಅದು ಸೀದಾ ಆಚೆ ಓಡ್ಕೊಂಡೋಯ್ತು. ಹಾಗೆಯೇ ಬಿಟ್ಟರೆ ತನ್ನಷ್ಟಕ್ಕೆ ಮೇಯ್ತದೆ, ಹೊಟ್ಟೆ ಕೂಡ ಫುಲ್ ಆಗ್ತದೆ. ಸೊ ಒಂದು song ಹೇಳ್ತೇನೆ ನಿಮಗೋಸ್ಕರ ನೋಡಿ, simple.
ಬಂದ ಬಂದ ಮೇಘರಾಜ ನಮ್ಮ ಊರ ಕೆರೆಗೆ, ಬಂದ ಬಂದ ಮೇಘರಾಜ ನಮ್ಮ ಊರ ಕೆರೆಗೆ, ತಂದ ತಂದ ಜೀವಗಳೆಯ ನಮ್ಮ ಊರ ಬೆಳೆಗೆ, ಹೂ ಜೀವಗಂಗೆ ಹಿಂದೆ ಮಿಂದೆ ನಾ.
ಸ್ಟಾಪ್ ಮಾಡ್ತೇನೆ ನೋಡಿ, ಎಂತ ಉಂಟು ನೋಡಿ. ನಮ್ಮ ಮನೇಲಿ tomato ಆಗಿದೆ, ನಾನು ತೋರಿಸ್ತಾ ಇದ್ದೇನೆ ಇನ್ನು ಲಾಗಲ್ಲಿ. ನೋಡಿ ಹಣ್ಣಾಗಿದೆ ಅದು tomato. ನೋಡಿ ಇಷ್ಟು tomato, ಇನ್ನೆರಡು tomato ಮೇಲೆ ಬಂದಿದೆ ನೋಡಿ, ಚಿಕ್ಕ ಚಿಕ್ಕದು ಬಂದಿದೆ. ನಾನು ಇವತ್ತಿನ ಲಾಗ್ ಬಂದುಬಿಟ್ಟು ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೇನೆ. ನನ್ನ ಈ ವಿಡಿಯೋಸ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ, ಪ್ಲೀಸ್ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನೋಡಿ tomato ಹಣ್ಣಾಗಿದೆ, ತೋರಿಸ್ತಾ ಇದೆ ನಿಮಗೆ. Thank you.